PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ರಾಯಚೂರು ನಗರದ ಗೋಶಾಲಾ ರಸ್ತೆಯಿಂದ ಚಂದ್ರಮೌಳೇಶ್ವರ ವೃತ್ತದವರೆಗೆ ಇರುವ 30 ಅಡಿ ರಸ್ತೆಗೆ ಎನ್ಎಸ್ ಬೋಸರಾಜು ಹೆಸರು ಇಡುವುದು ಸೂಕ್ತವಾಗಿರುವುದಿಲ್ಲ. ಈ ರಸ್ತೆಗೆ Gautama Buddha, Doctor BR Ambedkar, Doctor Babu Jagjivan Ram, Doctor APJ Abdul Kalam, Sharana Haralayya ಹೀಗೆ ಅನೇಕ ಸಮಾಜ ಸುಧಾರಕರ ಹೆಸರಿಡುವಂತೆ ನಮ್ಮ ಸಂಘವೂ ಅಲ್ಲದೆ ಇಡೀ ಸಾರ್ವಜನಿಕರಿಗೆ ಆಸಕ್ತಿ ತೋರುತ್ತಿದ್ದು, ಇದಕ್ಕೆ ಯಾವುದೇ ರಾಜಕೀಯ ವ್ಯಕ್ತಿಗಳಲ್ಲದೆ ತಮ್ಮ ಸ್ವಂತ ಪರಿಶ್ರಮದಿಂದ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಸಮಾಜ ಸುಧಾರಕರ ಹೆಸರು ಇಡಬೇಕೆಂದು ನಮ್ಮ ಅಭಿಪ್ರಾಯವಾಗಿರುತ್ತದೆ. ಇದರಿಂದ ಸಮಾಜದಲ್ಲಿ ಯುವಕರು ಇಂತಹ ಮಹನೀಯರ ಮಾರ್ಗಸೂಚಿಗಳನ್ನು ಮೈಗೂಡಿಸಿಕೊಳ್ಳುವಂತಾಗಬೇಕು. ಈ ವಿಷಯದ ಕುರಿತು ನಗರದಲ್ಲಿ ರಾಜಕೀಯ ಪಕ್ಷಗಳು ನಮ್ಮ ಪಕ್ಷ ನಿಮ್ಮ ಪಕ್ಷದ ನಾಯಕರ ಹೆಸರು ಎಂದು ಆಂತರಿಕ ಗೊಂದಲಗಳಿವೆ. ಆದ ಕಾರಣ ರಾಯಚೂರು ನಗರದ ಗೋಶಾಲಾ ರಸ್ತೆಯಿಂದ ಚಂದ್ರಮೌಳೇಶ್ವರ ವೃತ್ತದವರೆಗೆ ಇರುವ 80 ಅಡಿ ರಸ್ತೆಗೆ ಒಬ್ಬ ಸಮಾಜ ಸುಧಾರಕರ ಹೆಸರನ್ನು ಈ ರಸ್ತೆಗೆ ನಾಮಕರಣ ಮಾಡಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ನಗರದ ಗೋಶಾಲಾ ರಸ್ತೆಯಿಂದ ಚಂದ್ರಮೌಳೇಶ್ವರ ವೃತ್ತದವರೆಗೆ 80 ಅಡಿ ರಸ್ತೆ ಎನ್ಎಸ್ ಬೋಸರಾಜು ಹೆಸರು ಇಡಬಾರದೆಂದು ನಮ್ಮ ಸಂಘವು ಒತ್ತಾಯ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಖಿಲ ಭಾರತ ಡಾಕ್ಟರ್ BR Ambedkar ಸೈನ್ಯ ವಿಭಾಗೀಯ ಸಮಿತಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಯಚೂರು ನಗರದ ಗೋಶಾಲಾ ರಸ್ತೆಯಿಂದ ಚಂದ್ರಮೌಳೇಶ್ವರ ವೃತ್ತದವರೆಗೆ ಇರುವ 80 ಅಡಿ ರಸ್ತೆಯ ಎನ್ಎಸ್ ಬೋಸರಾಜು ಇಡುವುದನ್ನು ಸೂಕ್ತವಾಗಿರುವುದಿಲ್ಲ. ಸದರಿ ರಸ್ತೆಗೆ Gautam Buddha, doctor BR Ambedkar ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಬಾಬು ಜಗಜೀವನ್ ರಾವು ಹಾಗೂ ಡಾಕ್ಟರ್ APJ Abdul Kalam ಹಾಗೂ ಶ್ರೀ ಶರಣ ಹರಳಯ್ಯ ಹೀಗೆ ಅನೇಕ ಸಮಾಜ ಸುಧಾರಕರು ಹೆಸರಿಡಲು ನಮ್ಮ ಸಂಘವು ಅಲ್ಲದೆ ಇಡೀ ಸಾರ್ವಜನಿಕ ಆಸಕ್ತಿಕರ ವಿಷಯವಾಗಿರುತ್ತದೆ. ಇದಕ್ಕೆ ಯಾವುದೇ ರಾಜಕೀಯ ಸಮಾಜ ಸುಧಾರಕರ ಹೆಸರು ಇಡಬೇಕೆಂದು ನಮ್ಮ ಅಭಿಪ್ರಾಯವೂ ಆಗಿರುತ್ತದೆ. ಇದರಿಂದ ಸಮಾಜ ಮೈಗೊಳ್ಳುವಂತಾಗಿರಬೇಕು. ಈ ವಿಷಯ ಕುರಿತು ನಗರದ ರಾಜಕೀಯ ಪಕ್ಷಗಳು ನಮ್ಮ ಪಕ್ಷ ನಿಮ್ಮ ಪಕ್ಷ ನಾಯಕರು ಹೆಸರು ಎಂದು ಆಂತರಿಕ ಗೊಂದಲಗಳಿವೆ. ಆದ ಕಾರಣ ತಾವುಗಳು ಸದರಿ ವಿಷಯವನ್ನು ಪರಿಗಣಿಸಿ ಈ ಮೇಲೆ ತೋರಿಸಿರುವವರ ಹೆಸರನ್ನು ರಾಯಚೂರು ನಗರದ ಗೋಶಾಲ ರಸ್ತೆಯಿಂದ ಚಂದ್ರಮೌಳೇಶ್ವರ ವೃತ್ತದವರೆಗೆ ಇರುವ 80 ಅಡಿ ರಸ್ತೆಗೆ ಈ ಮೇಲಿನವರು ಒಬ್ಬರು ಸಮಾಜ ಸುಧಾರಕ ಹೆಸರನ್ನು ಈ ರಸ್ತೆಗೆ ನಾಮಕರಣ ಮಾಡಬೇಕೆಂದು ನಮ್ಮ ಸಂಘವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತದೆ.
ಈ ಸಂದರ್ಭದಲ್ಲಿ ಮಾರೆಪ್ಪ ರೈಲ್ವೆ, ನರಸಿಂಹಲು ತಳವಾರ್, ಎಸ್ಕೆ ಗೌಸ್, ರಾಜು, ವೀರೇಶ್, ಅಂಜಿ, ಮಲ್ಲಿಕಾರ್ಜುನ ಸೇರಿದಂತೆ ಇತರರಿದ್ದರು.